ನಮಸ್ಕಾರ ರೀ ಸರ್.
ನಮಸ್ತೆ ಸರ್.
ಸರ್, ಡಾಕ್ಟರ್ ಪ್ರವೀಣ್ ಬಾಬು ಅವ್ರ ಹತ್ರ ದಾವಣಗೆರೆಗೆ ಗ್ಯಾಸ್ಟ್ರಿಕ್ಕಿಗೆ ಅಂತ ತೋರ್ಸಕ್ಕೆ ಬಂದಿದ್ರಿ ಅಲ್ವಾ ನೀವು?
ಹಾಂ ಸರ್. ಹೌದು ರೀ ಸರ್.
ಎಷ್ಟು ವರ್ಷಗಳ ಹಿಂದೆ ಬಂದಿದ್ರಿ?
ಟೂ ಇಯರ್ಸ್ ಬ್ಯಾಕ್ ಬಂದಿದ್ದೆ ಸರ್.
Two years back. ಅವಾಗ ಏನೇನು ಸಮಸ್ಯೆ ಆಗ್ತಿತ್ತು ಸರ್?
ಹೌದು ಸರ್. ಸರ್, ನನಗೆ ಊಟ ಮಾಡತ್ಲೇನ ಟಾಯ್ಲೆಟ್ ಹೋಗ್ತಿದ್ರಿ ಸರ್.
ದಿನಕ್ಕೆ ಎಷ್ಟು ಟೈಮ್ ಆಗ್ತಾಯಿತ್ತು?
ಕಮ್ಮಿ ಅಂದರೂ ನಾಲ್ಕೈದು ಸರಿ ಟಾಯ್ಲೆಟ್ ಹೋಗ್ತಿದ್ದೆ.
ನಾಲ್ಕೈದು ಸರಿ ಟಾಯ್ಲೆಟ್ ಹೋಗ್ತಿದ್ರಿ.
ಆಮೇಲೆ ಹೊಟ್ಟೆ ಉಬ್ಬು ಕಲ್ಲು ಇರ್ತೈತೆ ರೀ ಸರ್.
ಆ, ಹೊಟ್ಟೆ ಉಬ್ಬರ ಆಗ್ತಿತ್ತು. ಮತ್ತೇನೇನು ಸಮಸ್ಯೆ? ಸುಸ್ತು?
ಸುಸ್ತು ರೀ ಸರ್. ಆಮ್ಯಾಗ ಎದ್ದು ಅಡ್ಡಾಡಂಗೆ ಆಗ್ತಿದ್ದಿಲ್ಲ ರೀ ಸರ್.
ಹಾಂ.
ಎನರ್ಜಿನೇ ಇರ್ತಿದ್ದಿಲ್ಲ ರೀ.
ಓಕೆ.
ಫ್ಯಾಟ್ ಭಾಳ ಇದ್ದೆ ರೀ ಸರ್ ನಾನು.
ಹಾಂ.
ವೇಟು ಈಗೂ ಇಷ್ಟ ಐತೆ ಸರ್, ಅವಾಗೂ ಇಷ್ಟ ಐತ್ರಿ.
ಹಾಂ.
ಬಟ್ ಸೈಜ್ ವೇಟ್ ದಪ್ಪ ಕಮ್ಮಿ ಆಗಿದೆ ಸರ್.
ಹ್ಞೂ.
ಆಮೇಲೆ ಉಂಡದ್ದೆಲ್ಲ ಜೀರ್ಣ ಆಗ್ತೈತೆ ರೀ ಸರ್.
ಹ್ಞೂ.
ಆಮೇಲೆ ಈಗೇನು ಗ್ಯಾಸ್ಟ್ರಿಕ್ ಸಮಸ್ಯೆ ಇಲ್ಲ ರೀ ಸರ್.
ಆ್ಯಕ್ಟಿವ್ ಆಗಿದ್ದೀರಿ ಈಗ?
ಹಾಂ, ಫುಲ್ ಆ್ಯಕ್ಟಿವ್ ಇದ್ದೇನೆ ಸರ್.
ಸ- ಮುಂಚೆ ಆಲಸ್ಯ.
ಆಲಸ್ಯ ಸರ್, ಬರೀ ಮಲ್ಕೊಂಡೇ ಇರ್ಬೇಕು ಅನಿಸ್ತೈತೆ ಸರ್.
ಒಂದು ಕಡೆ ಒಂದು ಕೆಲಸ ಮಾಡಬೇಕು ಅಂದ್ರೂ ಬೇಜಾರು.
ಹ್ಞೂ ರೀ ಸರ್.
ಹೌದಲ್ಲ?
ಹ್ಞೂ ರೀ ಸರ್.
ಅದು ಎಷ್ಟು ವರ್ಷಗಳಿಂದ ಪ್ರಾಬ್ಲಮ್ ಇತ್ತು ಸರ್ ನಿಮಗೆ?
ಸರ್, ಅದು ಸುಮಾರು ಎಂಟತ್ತು ವರ್ಷದಿಂದ ಇತ್ತು ರೀ ಸರ್.
ಎಲ್ಲ ಕಡೆ ತೋರಿಸಿ ಆಗಿತ್ತು.
ಸರ್, ಇಂಗ್ಲೀಷ ತೋರಿಸ್ತಿದ್ರಿ ಸರ್ ನಾನು.
ಪ್ರಯೋಜನ ಆಗಿತ್ತು ಅವಾಗ?
ಇಲ್ ಇಲ್ರಿ ಸರ್, ಒಬ್ಬರೇ ಯಾವಾಗ ಹೋದ್ರು ಇದನ್ನ ಕೊಡ್ತಿದ್ರಿ ಸರ್, ಅಸಿಡಿಟಿ ಗುಳಿಗೆ ಕೊಡ್ತಿದ್ರಿ ಸರ್.
ಹ್ಞೂ.
ಅದನ್ನ ಬಿಟ್ಟರೆ ಒಂದು ಜನ್ಫ್ಲಾಕ್ಸ್ ಓಜೆಡ್ ಅಂತ ಆ್ಯಂಟಿಬಯೋಟಿಕ್ ಕೊಡ್ತಿದ್ರಿ ಸರ್.
ಏನು ಆ್ಯಂಟಿಬಯೋಟಿಕ್ ತಗೊಂತ ಇದ್ರಿ.
ಹ್ಞೂ ರೀ ಸರ್.
ಆ, ಅದಕ್ಕೇನು ಪ್ರಯೋಜನ ಆಗಲಿಲ್ಲ.
ಇಲ್ರಿ ಸರ್.
ಆಮೇಲೆ ನಮ್ಮಲ್ಲಿ ಬಂದ್ರಿ.
ಹೌದು ರೀ ಸರ್.
ಎರಡು ವರ್ಷದ ಹಿಂದೆ ಬಂದಿದ್ರಿ ಅಲ್ವಾ?
ಹೌದು ರೀ ಸರ್, ಹೌದು ರೀ ಸರ್.
ಅದು ನಾವು ಕೊಟ್ಟ ಮೆಡಿಸಿನ್ ತಗೊಂಡಾದ್ಮೇಲೆ ನಿಮ್ಗೆ ಏನಾರ ಪ್ರಯೋಜನ ಆಯ್ತಾ? ಏನೂ ಆಗಲಿಲ್ವಾ?
ಸರ್, ತಾವು ಕೊಟ್ಟು ಮೆಡಿಸಿನ್ ತೊಗೊಂಡ್ಮೇಲೆ ನನಗೆ ಅಸಿಡಿಟಿ ಪ್ರಾಬ್ಲಮ್ ಹೋಗೈತ್ರಿ ಸರ್. ಅಕೇಶ್ನಲಿ ಸರ್, ಈಗ ಏನೋ ಯಾವಾಗನೋ ಮುಂಜಾನಿಂದ ಮ- ಊಟನ ಮಾಡಿಲ್ಲ, ಮಧ್ಯಾಹ್ನ ಹೋಗಿ ಊಟ ಮಾಡಿದೆ, ಹಂಗಿದ್ದಾಗ ಮಾತ್ರ ಯಾವಾಗನ ಆಗ್ತದ್ರಿ ಸರ್.
ಹ್ಞೂ. ಹಾಂ, ಆ ಥರ ಆಗೋದು ನಾರ್ಮಲ್, ಅದು ಎಲ್ರಿಗೂ ಆಗ್ತದೆ. ಆ ಥರ ಲೂಸ್ ಮೋಷನ್ ಆಗೋದು, ಊಟ ಮಾಡಿದ ತಕ್ಷಣ ಹೊಟ್ಟೆ ಉಬ್ಬರ ಆಗೋದು, ಅದೆಲ್ಲ ಏನೂ ಇಲ್ಲ ಈಗ?
ಏನಿಲ್ರಿ ಸರ್.
ಏನೇನು ಸಮಸ್ಯೆ ಇಲ್ಲ?
ಎಂಥದ್ದು ಇಲ್ರಿ ಸರ್.
ಆರಾಮಿದ್ದೀರಿ ಈಗ? ಆಮೇಲೆ ನಮ್ಮ ಮೆಡಿಸಿನಿಂದ ಸೈಡ್ ಎಫೆಕ್ಟ್ ಏನಾರ?
ಆರಾಮಿದ್ದೀನಿ. ಎಂಥದ್ದು ಆಗಿಲ್ರಿ ಸರ್.
ಏನೇನು ಇಲ್ಲಲ್ಲ?
ಏನಿಲ್ರಿ ಸರ್.
ಖುಷಿ ಇದೆಯಲ್ಲ?
ಖುಷಿ ಇದೇನ್ರಿ ಸರ್.
ಸುಳ್ಳೇನು ಹೇಳ್ತಿಲ್ಲಲ್ಲ?
ಸರ್, ಸತ್ಯನ ಹೇಳ್ತಿದ್ದೀನಿ ಸರ್.
ಡಾಕ್ಟರ್ ಲಂಚ ಕೊಟ್ಟು ಈ ಥರ ಹೇಳಿ ಅಂತ ಹೇಳ್ತಾರ?
ಇಲ್ಲ ಸರ್, ನಾನು ಹುಡ್ಕೊಂಡ್ ಬಂದೇನೆ ಸರ್ ಈಗ ತಮ್ಮ ಅದಕ್ಕೆ.
ಓಕೆ, ಇವತ್ತು ಬೇರೆ ಸಮಸ್ಯೆ ತೋರ್ಸಕ್ ಬಂದಿದ್ದೀರಿ ಅಲ್ವಾ?
ಹೌದ್ರಿ ಸರ್.
ಓಕೆ, ಆ ಸಮಸ್ಯೆ ಕ್ಲಿಯರ್?
ಆಯ್ತು, ಅದು ಅಸಿಡಿಟಿ ಸಮಸ್ಯೆ ಕ್ಲಿಯರ್ ಆಗಿದೆ ಸರ್.
ಕ್ಲಿಯರ್. ಇವತ್ತು ಬಂದಿದ್ದು ಬೇರೆ ಉದ್ದೇಶ.
ಹೌದ್ರಿ ಸರ್.
ಹೌದಲ್ಲ?
ಹೌದ್ರಿ sir.
Okay, thank you very much sir.
ನಮಸ್ತೆ ಸರ್.